ನಮ್ಮ ಕೂಡಲ ಸಂಗಮದ ಪ್ರಥಮ ಜಗದ್ಗುರು ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳ ಒಂದು ಸಾನ್ನಿಧ್ಯದಲ್ಲಿ ವೀರಶೈವ ಲಿಂಗಾಯತ ಸಮುದಾಯದಲ್ಲಿರುವಂಥ ಪಂಚಮಸಾಲಿ, ಮಲಯಗೌಡರು, ಗೌಡ ಲಿಂಗಾಯತ, ದೀಕ್ಷ ಲಿಂಗಾಯತ, ಗೌಳಿ ಲಿಂಗಾಯತ ಈ ಎಲ್ಲ ಸಮುದಾಯಗಳಿಗೆ ಟೂ ಎ ಕೊಡಬೇಕಂತ ಹೇಳಿ ಹೋರಾಟ ಪ್ರಾರಂಭ ಆಗಿದೆ. ಕಳೆದ ಒಂದು ಅವಧಿಯಲ್ಲಿ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ, ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಿದ್ದಾಗ ನಾನು ವಿಧಾನಸಭೆಯಲ್ಲಿ ಈ ಎಲ್ಲ ಸಮುದಾಯಗಳಿಗೆ ಅಷ್ಟೇ ಅಲ್ಲ, ನಮ್ಮ ಎಸ್ ಸಿ ಎಸ್ ಟಿ ಜನಾಂಗದ ಮೀಸಲಾತಿ ಹೆಚ್ಚು ಮಾಡಬೇಕು, ಹಾಲಮತ ಕುರುಬ ಸಮಾಜವನ್ನು ಎಸ್ ಟಿಗೆ ಸೇರಿಸ್ಬೇಕನ್ನುವಂಥದ್ದು ಸಾಕಷ್ಟು ಸಲ ನಾನು ಪ್ರಸ್ತಾವನೆ ಮಾಡಿದೆ. ಕೊನೆಗೆ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಿದ್ದಾಗ ನಮ್ಮ ಭಾರತದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರ ನಿರ್ದೇಶನದ ಮೇರೆಗೆ ಅಮಿತ್ ಶಾ ಅವರು, ಜೆ ಪಿ ನಡ್ಡಾ ಅವರು ಹಾಗೂ ವಿಶೇಷವಾಗಿ ಕೇಂದ್ರ ಮತ್ತು ರಾಜ್ಯದ ಒಂದು ಕೊಂಡಿಯಾಗಿ ಶೋಭಾ ಕರಂದ್ಲಾಜೆ ಅವರು, ಬಿ ಎಲ್ ಸಂತೋಷ್ ಅವರು ಎಲ್ಲರ ಒಂದು ಪ್ರ ಸತತವಾದಂಥ ಪ್ರಯತ್ನದಿಂದ ಕರ್ನಾಟಕದಲ್ಲಿರುವಂಥ ವೀರಶೈವ ಲಿಂಗಾಯತ ಎಲ್ಲ ಒಳಪಂಗಡಗಳು, ಮರಾಠ ಸಮಾಜ, ಕ್ರಿಶ್ಚಿಯನ್ರು, ಜೈನ ಸಮಾಜ ಇವೆಲ್ಲನೂ ಸೇರಿಸಿ ನಮಗೆ ಟೂ ಡಿ ಅಂತೇಳಿ ನಾಲ್ಕು ಪರ್ಸೆಂಟು ಮೀಸಲಾತಿಯನ್ನು ಕೊಟ್ಟರು. ಈ ರಾಜ್ಯದಲ್ಲಿ ಹತ್ತು ಪರ್ಸೆಂಟು ಮುಸ್ಲಿಮರಿಗಾಗಿ ಪ್ರತ್ಯೇಕವಾದಂಥ ಮೀಸಲಾತಿಯನ್ನು ದೇವೇಗೌಡರ ಕಾಲಕ್ಕೆ, ಕಾಂಗ್ರೆಸ್ಸಿನ ಕಾಲಕ್ಕೆ ಕೊಟ್ಟಿದ್ದರು. ಆಂಧ್ರದ ಒಂದು ಹೈಕೋರ್ಟಿನ ತೀರ್ಪಿನಲ್ಲಿ ಒಂದು ಧರ್ಮ ಆಧಾರಿತವಾದಂತಹ ಮೀಸಲಾತಿ ಕೊಡಲಿಕ್ಕೆ ಬರೋದಿಲ್ಲ ಅನ್ನುವಂಥದ್ದು, ಅದನ್ನು ಅಲ್ಲಿಯ ಕ ಆಂಧ್ರ ಸರ್ಕಾರದ ನಿರ್ಣಯವನ್ನು ಆಂಧ್ರ ಹೈಕೋರ್ಟು ರಿಜೆಕ್ಟ್ ಮಾಡಿದ ಮೇಲೆ ನಮ್ಮ ದೇಶದಲ್ಲಿ ಧರ್ಮ ಆಧಾರಿತ ಮೀಸಲಾತಿಯನ್ನು ಕೊಡಲಿಕ್ಕೆ ಬರೋದಿಲ್ಲ ಅಂತ ಈಗ ಸುಪ್ರೀಂ ಕೋರ್ಟ್ನಲ್ಲಿಯೂ ಇದೆ. ಟೂ ಡಿಯಲ್ಲಿ ಟೂ ಸಿ ಒಕ್ಕಲಿಗ ಸಮುದಾಯಕ್ಕೆ ಅವರಿಗೂ ಮೀಸಲಾತಿ ಏನು ಮೊದಲೇ ತೊಗೊಂಡಿದ್ದರು ಅವರು, ಅವ್ರಿಗೂ ಮೀಸಲಾತಿ ಪ್ರಮಾಣ ಹೆಚ್ಚಾಯಿತು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಎಸ್ ಸಿ ಎಸ್ ಟಿಗೂ ಸಹ ಏನೋ ನಾವು ಮೂರು ಪರ್ಸೆಂಟ್ ಇದ್ದಂಥದ್ದು ಏಳುವರೆ ಪರ್ಸೆಂಟ್ಗೆ ಎಸ್ ಟಿಗೆ ಕೊಡಲಾಯಿತು. ವಾಲ್ಮೀಕಿ ಜನಾಂಗ ಎಲ್ಲ ಎಸ್ ಟಿ ಜನಾಂಗಕ್ಕೆ ಎಸ್ ಸಿ ಮೀಸಲಾತಿನೂ ಹೆಚ್ಚು ಮಾಡಿ ನಮ್ಮ ಬೊಮ್ಮಾಯಿಯವರ ಕಾಲದಲ್ಲಿ ಪ್ರಧಾನಮಂತ್ರಿಗಳ ನಿರ್ದೇಶನದಂತೆ ಕೊಟ್ಟಿದ್ದರು. ಆದರೆ ಕಾಂಗ್ರೆಸ್ಸಿನ ಒಬ್ಬ ಧಾರವಾಡದ ಅಂಜುಮನ್ ಎ ಇಸ್ಲಾಂ ಸಂಸ್ಥೆಯ ಒಬ್ಬ ಅಧ್ಯಕ್ಷ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಪಿ I L ಹಾಕಿದ್ರಿಂದ ಅದು ಸ್ಟೇ ಆಗಿದೆ.
ಇವತ್ತು ಕಾಂಗ್ರೆಸ್ ಮನಸ್ಸು ಮಾಡಿದ್ರೆ ಆ ಸ್ಟೇಯನ್ನು ಅವನು ನಿರ್ದೇಶನ ಕೊಟ್ಟು ತೆಗೆಸ್ಬೋದು. ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ನಮ್ಮನ್ನೆಲ್ಲ ಸಮುದಾಯದವ್ರನ್ನ ಕರೆದು, ಕಾಂಗ್ರೆಸ್ಸು ಶಾಸಕರು, ಬಿ ಜೆ ಪಿ ಶಾಸಕರು, ಜನತಾದಳ ಸೆಕ್ಯುಲರ್ ಶಾಸಕ ಎಲ್ಲರೂ ನಾವು ಹೋಗಿದ್ದೀವಿ. ಅವ್ರೇನು ಹೇಳಿದ್ರು, ಬೆಳಗಾವಿ ಅಧಿವೇಶನ ಮುಗಿದ ತಕ್ಷಣ ನಾನು ಬೆಂಗಳೂರಿನಲ್ಲಿ ಹಿಂದುಳಿದ ಆಯೋಗದ ಅಧ್ಯಕ್ಷರನ್ನು ಕರೆದು ಏನೇನು ಸಾಧ್ಯತೆಗಳೇ ಅನ್ನೋದನ್ನ ಎಲ್ಲ ಚರ್ಚೆ ಮಾಡಿ ನಿಮ್ಮನ್ನು ಕರೆದು ನಾನು ಅಂತಿಮವಾದಂಥ ನನ್ನ ನಿರ್ಣಯವನ್ನು ಹೇಳ್ತೇನೆ ಅಂತ ಹೇಳಿದರು. ಆದರೆ ಕಾಂಗ್ರೆಸ್ಸಿನ ಕೆಲವೊಂದು ಶಾಸಕರುಗಳು ಅವರು ಜವಾಬ್ದಾರಿಯನ್ನು ತೊಗೊಂಡಿದ್ದರು, ನಾವು ಈ ಸಭೆಯನ್ನು ಏರ್ಪಡಿಸ್ತೀವಿ ಅಂತೇಳಿ. ಇಲ್ಲಿವರೆಗೂ ಸಹ ಮುಖ್ಯಮಂತ್ರಿಗಳು ಯಾವ ಸಭೆಯೂ ಕರೀಲಿಲ್ಲ, ಯಾವುದೇ ರೀತಿಯ ಸ್ಪಷ್ಟ ನಿರ್ಣಯವನ್ನು ಮಾಡಲಿಲ್ಲ. ಇದರಿಂದ ರಾಜ್ಯದಲ್ಲಿ ಇವತ್ತು ಚಾಮರಾಜನಗರ ಜಿಲ್ಲೆಯಿಂದ ಹಿಡಿದು ವೀರಶೈವ ಲಿಂಗಾಯತರಲ್ಲಿ ಈಗ ಒಂದು ಏನು ಸಮುದಾಯ ಇದೆ, ಪಂಚಮಸಾಲಿಗಳಂತೇಳಿ ನಮ್ಮ ಮುಂಬೈ ಕರ್ನಾಟಕದಲ್ಲಿ ಹೇಳ್ತಾರೆ, ಹೈದರಾಬಾದ್ ಕರ್ನಾಟಕದಲ್ಲಿ ದೀಕ್ಷಾ ಲಿಂಗಾಯತರು ಕರೀತಾರೆ, ಮಲೆನಾಡಿನಲ್ಲಿ ಮಲೆಗೌಡರು ಅಂತ ಕರೀತಾರೆ, ಚಾಮರಾಜನಗರ ಮೈಸೂರು ಭಾಗದಲ್ಲಿ ಇದು ಗೌಡ ಲಿಂಗಾಯತ ಅಂತ ಕರೀತಾರೆ, ಉತ್ತರ ಕರ್ನಾಟಕ ಕಾರವಾರ ಭಾಗದಲ್ಲಿ ಗೌಳಿ ಲಿಂಗಾಯತರು, ಯಾಕಂದರೆ ದನಗಳನ್ನು ಕಟ್ಟುವಂಥವ್ರು ಅಂತೇಳಿ ಕೃಷಿಕರು ಅಂತೇಳಿ ಅಲ್ಲಿ ಗೌಳಿ ಲಿಂಗಾಯತರು ಅಂತ. ಈ ರೀತಿ ನಮ್ಮ ಉಪಪಂಗಡಗಳು ಹೋರಾಟ ಮಾಡಿದ್ದು ನಮ್ಮ ಸಮುದಾಯಗಳಿಗೆ ಟೂ ಎ ಕೊಡಬೇಕಂತೇಳಿ. ಆದರೆ ವಿಶಾಲ ಮನೋಭಾವನೆಯಿಂದ ಇವತ್ತು ಪ್ರಧಾನಮಂತ್ರಿಗಳ ಒಂದು ನಿರ್ದೇಶನದಂತೆ ಇಡೀ ವೀರಶೈವ ಲಿಂಗಾಯತರಲ್ಲಿ ಬರುವಂಥ ಎಲ್ಲ ಉಪಪಂಗಡಗಳು ಮತ್ತು ಮರಾಠ ಸಮಾಜನೂ ಸಹ ಇವತ್ತು ನೀವು ನೋಡ್ತಾ ಇದ್ದೀರಿ, ಮಹಾರಾಷ್ಟ್ರದಲ್ಲಿಯೂ ಅವರು ಹಿಂದುಳಿದ ಇದಕ್ಕೆ ಸೇರಿಸುವ ದೊಡ್ಡ ಹೋರಾಟ ಮಾಡ್ತಾಯಿದ್ದಾರೆ. ಕ್ರಿಶ್ಚಿಯನ್ರು, ಜೈನರು, ಹೀಗೆಲ್ಲ ಈ ಎಲ್ಲ ಸಮುದಾಯಗಳು ಕೂಡಿಸಿ ನಾವು ಕೊಡ್ತೀವಿ ಅನ್ನೋಂಥದ್ದು ನನ್ನನ್ನು ದೆಹಲಿಗೆ ಸನ್ಮಾನ್ಯ ಅಮಿತ್ ಶಾಜಿಯವರು, ನಡ್ಡಾಜಿಯವರು ಕರೆದು, ನೋಡಪ್ಪ ನಿಮ್ಮ ಅಷ್ಟೇ ಸ ಉಪಜಾತಿ ಕೊಡಲಿಕ್ಕಾಗೋದಿಲ್ಲ, ನಾವೆಲ್ಲ ಸಮುದಾಯಗಳಿಗೆ ಕೊಡಬೇಕಾಗ್ತದೆ. ಏನು ಮುಸ್ಲಿಮರು ಕೊಟ್ಟಂಥ ಹತ್ತು ಪರ್ಸೆಂಟ್ನಲ್ಲಿ ನಾವು ಒಡೆದು ಒಕ್ಕಲಿಗರಿಗೂ ಕೊಡಬೇಕು, ಲಿಂಗಾಯತರು ಕೊಡಬೇಕು, ಮರಾಠ ಎಲ್ಲರಿಗೂ ಸಮಾಧಾನ ಮಾಡಬೇಕಾಗ್ತದೆ. ಅಂದರೆ ನಾವೆಲ್ಲ ಒಪ್ಕೊಂಡು ನಮಗೇನು ನಮ್ಮ ಸಮುದಾಯಕ್ಕೆ ಅಷ್ಟೇ ಅಲ್ಲ, ಎಲ್ಲ ಸಮುದಾಯಗಳಿಗೆ ಯಾರು ಆರ್ಥಿಕವಾಗಿ ಬಡವರು ಅದಾರ, ಶ್ರೀಮಂತರಿಗೆಲ್ಲ I T pay play ಏನು ಪೇರ್ಗೂ ಇಲ್ಲ ಮತ್ತು ರಾಜಕೀಯ ಮೀಸಲಾತಿ ಇಲ್ಲ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಎಮ್ ಎಲ್ ಎ ಅದರಲ್ಲೇ ನಾವು ಕೇಳಿಲ್ಲ. ನಿಜವಾಗ್ ನಾವು ಬರೀ ಕೇಳೋದು ಶಿಕ್ಷಣ ಮತ್ತು ನೇಮಕಾತಿ. ಇದನ್ನು ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಮಾಡಿತ್ತು. ಇವತ್ತು ಅಷ್ಟೇ ಇರೋದ್ರಿಂದ ಇವತ್ತು ಭಾಳ ಕಾಂಗ್ರೆಸ್ಸಿನ ಅನೇಕ ನಾಯಕರುಗಳು ಭಾಳ ರಾಜಾರೋಷವಾಗಿ ಮಾತಾಡ್ತಿದ್ರು, ನಮ್ಮ ಸರ್ಕಾರ ಬಂದರೆ ನಾವು ಟೂ ಎನೇ ಕೊಡ್ತೀವಿ ನೇರವಾಗಿ. ಟೂ ಎ ಕೊಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಟೂ ಎದಲ್ಲಿ ಏನು ಸಮಸ್ಯೆ ಇದೆ ಅಂದರೆ ಒಂದು ನೂರ ನಾಲ್ಕು ಜಾತಿಗಳು, ಅಲ್ಲಿ ಹಾಲ ಮತ ಭಾಳಷ್ಟು ಮೇಜರ್ ಗಾಣಿಗ ಸಮಾಜ ಎಲ್ಲರೂ ಅದಾರೆ. ಅವ್ರಿಗೆ ಸಿಕ್ಕಂಥ ಪಾಲನ್ನು ನಾವು ಕಸ್ಕೊಲಿಕ್ಕೆ ತಯಾರಿಲ್ಲ. ಏನು ನಮಗೇ ಪ್ರತ್ಯೇಕವಾಗಿ ನಾಲ್ಕು ಪರ್ಸೆಂಟ್ ಹೆಂಗೆ ಕೊಟ್ಟಿದ್ದಾರೆ. ಇವತ್ತೇನು ಮುಸ್ಲಿಮರಿಗೆ ಕೊಟ್ಟಂಥ ಮೀಸಲಾತಿ ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಅನ್ನುವಂಥದ್ದು ಏನು ನಿರ್ಣಯ ಆಗಿದೆ ಸುಪ್ರೀಂ ಕೋರ್ಟ್ನಲ್ಲಿ. ಇವತ್ತಿಲ್ಲ ನಾಳೆ ಅದು ಅಸಂವಿಧಾನಾತ್ಮಕ ಧರ್ಮ ಆಧಾರಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಂತೆ ಅಸಂವಿಧಾನಕ ಆಗ್ತದೆ ಅನ್ನೋಂಥ ದೃಷ್ಟಿಯಿಂದ ನಾಲ್ಕು ಪರ್ಸೆಂಟ್ ಏನು ಕೊಟ್ಟರೆ ಅದನ್ನೇ ನಾವು ಕೊಡ್ರಿ ಅನ್ನೋಂಥದ್ದು ನಮ್ಮ ಒಂದು ಹೋರಾಟ. ಇಲ್ಲ ಕಾಂಗ್ರೆಸ್ನ ಶಾಸಕರು ರಾಜಾರೋಷವಾಗಿ ಹೇಳಿದ್ರು ನಾವು ಟೂ ಎದಾಗೆ ಸೇರಿಸ್ತೀವಿ ಅಂತೇಳಿ. ಆಯ್ತಪ್ಪ, ನೀವು ಟೂ ಎದಾಗೆ ಸೇರಿಸು ಪ ಮಾಡಿರಿ ಅಂತ ಹೇಳಿದೀವಿ. ಆದರೆ ಈಗ ಅಧಿವೇಶನ ಚಾಲು ಆದ್ಮ್ಯಾಗ ಎಂದೂ ಅವ್ರೇನು ಚಕಾರ ಎತ್ತಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾಲದಲ್ಲಿ ಸಂವಿಧಾನದಲ್ಲಿ ಇವತ್ತು ಅಸ್ಪೃಶ್ಯ ಜನಾಂಗಕ್ಕೆ ನ್ಯಾಯ ಸಿಕ್ತು. ಹಿಂಗೆ ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇರ್ತದೆ. ಒಂದು ಹೋರಾಟ ಇವತ್ತೇ ಆಗಬೇಕು ಅಥವಾ ಚುನಾವಣೆ ಬಂದಾಗನೇ ಇದನ್ನೊಂದು ಗಿಮಿಕ್ ಮಾಡಬೇಕು ಅಂತೇಳಿ ನಮ್ಮ ಸಮುದಾಯದವ್ರು ಎಂದೂ ಮಾಡಿಲ್ಲ. ಕೆಲವೊಂದು ಮಂದಿ ಮಾಡ್ತಾರೆ, ಕೆಲವೊಂದು ಮಂದಿ ಮಾ ಅಧಿವೇಶನಗಳು ಮಾಡೋದೇ ಕೆಲವೊಂದು ಸಮಾಜದ್ದು ನಮ್ಮ ಟಿಕೆಟ್ ಕೊಡ್ರಿ, ನಮ್ಮನ್ನು ಉಪಮುಖ್ಯಮಂತ್ರಿ ಮಾಡಿರಿ, ನಮ್ಮ ಕೈಯಾಗರೆ ಇಡೀ ಲಿಂಗಾಯತರು ನಮ್ಮ ಕೈಯಲ್ಲಿದ್ದಾರೆ, ನಮ್ಮ ಕಿಸೆಯಲ್ಲಿದ್ದಾರೆ, ಹುಷಾರು, ನಮಗೇನಾದರೂ ಅನ್ಯಾಯ ಮಾಡಿದ್ರೆ ನಿಮ್ಮ ಪಕ್ಷ ಮುಣಗಿಸ್ತೀವಿ ಅಂತ ಬ್ಲ್ಯಾಕ್ ಮೇಲ್ ಮಾಡೋರು ರಾಜಕಾರಣದಾಗ ಅದಾರ.
ಸರ್, ಈಗ ಅವೈಜ್ಞಾನಿಕ ಅಂತ ಹೇಳಿದ್ರೆ ಮತ್ತೆ ಹೊಸದಾಗಿ ಸರ್ವೆ ಆಗಬೇಕು ಅಂತ ಡಿಮ್ಯಾಂಡ್ ಮಾಡ್ತೀರಾ ಸರ್ ನೀವು?
ಹಾಂ, ನಾವು ಎಲ್ಲ ನೋಡ್ರಿ, ನಾವು ಏನು ಈಗ ಏನಾಗಿದೆ, ಸರ್ವೆ ಸರಿಯಾಗಿಲ್ಲ ಅಂದ್ರೆ ಇನ್ನೇನು ಮಾಡಿರಿ, ಮನೆ ಮನೆ ನೀವು ಮಾಡಿರಿ, ನಮ್ದೇನೂ ವಿರೋಧಿಲ್ಲ, ಮಾಡಿ. ಯಾವ್ದು ಸಮುದಾಯ ಎಷ್ಟೈತಿ ಅವ್ರು ನ್ಯಾಯ ಕೊಟ್ರಿ ಅಷ್ಟೇ.
ಸರ್
ನಾವೇನು ಪೂರ್ತಿ ಸ ಅವರು ಇನ್ನೊಮ್ಮೆ ಸಮೀಕ್ಷೆ ಮಾಡ್ಲಿಕ್ಕೆ ನಮ್ಗೆ ವಿರೋಧಿಲ್ಲ. ಪುನರ್ ಇನ್ನೊಂದು ಇದನ್ನು ಏನೋ ಕಮಿಷನ್ ನೇಮಿಸ್ರಿ, ಸುದೀರ್ಘವಾಗಿ ಅಧ್ಯಯನ ಮಾಡಿರಿ, ಪ್ರತಿಯೊಂದು ಹಳ್ಳಿಗೆ ಹೋಗಿ ಅಲ್ಲಿ ಯಾವ್ಯಾವ ಸಮಾಜದ ಆರ್ಥಿಕ ಪರಿಸ್ಥಿತಿ ಏನಿದೆ, ಸಾಮಾಜಿಕ ಪರಿಸ್ಥಿತಿ ಏನಿದೆ, ಆ ಎಲ್ಲ ಅಳತೆಗೋಲು ಇಟ್ಕೊಂಡು ನೀವು ಏನೇ ಮಾಡಿ ನ್ಯಾಯ ಕೊಡ್ರಿ.
ಸರ್ ಹಂಗಾರೆ ಈಗ ನೀವು ಯಾವ ಕಾರಣಕ್ಕೆ ನೀವು ಒಪ್ಪಲ್ಲ ಹಳೆ ಹಳೆ ಸಿಸ್ಟಮನ್ನು?
ಹಳೆ ಸಿಸ್ಟಮ್ ಎಲ್ಲರೂ ವಿರೋಧ ಮಾಡ್ಲಕತ್ತಾರೆ, ನಾವು ಒಬ್ಬರಲ್ಲ. ನಾವೇನು ಯಾವ ಜಾತಿ ವಿರೋಧ ಅಲ್ಲ, ನ್ಯಾಯವಾಗಿ ಮಾಡಿರ್ತಷ್ಟೇ. ಇನ್ನೊಮ್ಮೆ ಸಮೀಕ್ಷೆ ಮಾಡ್ರಿ ಅಂದ್ರೆ ಅರ್ಥನು ಸಮೀಕ್ಷೆಗೆ ನಮ್ಮದು ಒಪ್ಪಿಗೆ ಇದೆ. ಅವೈಜ್ಞಾನಿಕವಾಗಿ ಎಲ್ಲೋ ಒಂದು ರೂಮ್ನಾಗ ಕೂತು ಏನು ಶಿವಮೊಗ್ಗಕ್ಕೆ ಬರೋದು, I B ಒಳಗೆ ಕೂತು ಶಿವಮೊಗ್ಗದಲ್ಲಿ ಈ ಜಾತಿಯವ್ರು ಇಷ್ಟು ಇಷ್ಟು ಅದಾರ ಅಂತೇಳಿ ಒಂದು ಇದು ಮಾಡಿಕೊಂಡು ಹೋದರೆ ಅದಾಗೋದಿಲ್ಲ. ಪ್ರತಿಯೊಂದು ಹಳ್ಳಿಗೆ ಹೋಗ್ಬೇಕು. ಆ ಹಳ್ಳಿಯಲ್ಲಿ ಅವರ ಆರ್ಥಿಕ ಸ್ಥಿತಿ ಏನಿದೆ, ಸಾಮಾಜಿಕವಾಗಿ ಹೆಂಗಿದೆ ಅಂದರೆ, ಕೆಲವೊಂದು ಅಸ್ಪೃಶ್ಯ ಜನಾಂಗದಲ್ಲಿಯೂ ಸಹಿತ ಒಂದೊಂದು ಕಡೆ ಅದು ಸ್ಪೃಶ್ಯ ಜನಾಂಗ ಇದೆ, ಒಂದು ಕಡೆ ಅಸ್ಪೃಶ್ಯ ಇದೆ. ನೀವು ಲಿಂಗಾಯತರು ಅನ್ಕೊಂಡು ಎಲ್ಲರೂ ಶ್ರೀಮಂತರು ಅದಾರೆ, ಎಲ್ಲರೇನು ಟಾಟಾ ಬಿರ್ಲಾ ಇಲ್ಲ ಲಿಂಗಾಯತರೊಳಗೆ?
ಕೆಲವೊಂದು ಮಂದಿ ಶ್ರೀಮಂತರು ಇರ್ಬೋದು, ನೈಂಟಿ ಪರ್ಸೆಂಟು ಇದಂಥ ಬಡ ಮಕ್ಕಳಿಗೆ ಮೀಸಲಾತಿಯ ಸೌಲಭ್ಯ ಸಿಗಬೇಕು. ಇವತ್ತು ನೋಡ್ರಿ, ನೇಮಕಾತಿ ಇರ್ಬೋದು, ನಮ್ಮ ಎಜುಕೇಷನ್ದಲ್ಲಿ ಅವರಿಗೆ ಒಂದು ಇದು ಸಿಕ್ಕರೆ ಒಮ್ಮೊಮ್ಮೆ ಏನಾಗ್ತಾವು, ಪ್ರತಿ ಪ್ರತಿಭಾವಂತ ಮಕ್ಕಳು ಪಾಯಿಂಟ್ ಒಂದು ಎರಡು ಮೂರರೊಳಗೆ ಕೆ ಪಿ ಎಸ್ ಸಿ ಇವತ್ತು ನೋಡ್ತಾ ಇದ್ದಾರೆ. ಕೆ ಪಿ ಎಸ್ ಸಿಯಲ್ಲಿ ಯಾವ ರೀತಿ ಹಗರಣ ಮಾಡ್ತಾಯಿದ್ದಾರೆ. ಯಾವ ಕೆ ಪಿ ಎಸ್ ಸಿಯವರು ಪುಣ್ಯಾತ್ಮರು, ಇವರು ರೊಕ್ಕ ಕೊಟ್ಟೆ ಬಂದಿರ್ತಾರೆ ಆಯಾ ಕಾಲಕ್ಕೆ. ಇವ್ರೇನು ಪುಕ್ಕಟ್ ಬಂದರು ಅವ್ರು ರೊಕ್ಕ ಬಾರಿಸ್ತಾರೆ. ಬಟ್ ಅವ್ರಿಗೊಂದು ಇದು ಕೊಟ್ಟು ಬಿಟ್ಟಾರ, ಅವ್ರಿಗೆ ಮಾರ್ಕ ಸಾಕು ಅಧಿಕಾರಿ. ಪ್ರತಿಭೆಗಳೇ ಅಲ್ಲಿ ಕಮರಿ ಹೋಗ್ತಾರೆ. ಬರೀ ರಿಟರ್ನ್ ಟೆಸ್ಟ್ ಅಟ್ಟೆ ಇರೋದಿಲ್ಲ, ಓರಲ್ ಟೆಸ್ಟ್ ಅಂತಾರೆ. ಯಾವ ತಂದು ಕೊಟ್ಟಿರ್ತಾನೆ ಚೇರ್ಮನ್ಗೆ, ಆ ಮೆಂಬರ್ಗಳು ಮಾಡಿರ್ತಾರೆ ಆಯಾ ಜಾತಿಗೆ. ಅವ ಅಲ್ಲಿ ಅಂಗಡಿ ತಗೊಂಡು ಕೂತಿರ್ತಾನೆ ದೇ ಬೆಂಗಳೂರಿನಾಗ. ಹೀಗಾಗಿ ಕೆ ಪಿ ಎಸ್ ಸಿಯಲ್ಲೂ ಸಹ ಇವತ್ತು ದೊಡ್ಡ ಭ್ರಷ್ಟಾಚಾರ ಆಗಿದೆ. ಒಬ್ಬ ಒಳ್ಳೆಯ ಅಧಿಕಾರ ಅವ್ರನ್ನೂ ಅಲ್ಲಿಂದ ಎತ್ತಂಗಡಿ ಮಾಡಿಬಿಟ್ರು. ಆ ಹೆಣ್ಮಗಳು ಪಾಪ ಎಷ್ಟು ಹಾಂ ಹಾಂ ಬಲವಂತವಾಗಿ ಈಗ ಆ ಹೆಣ್ಮಗಳಿಂದ ನ್ಯಾಯ ಕೊಡ್ಲಿಕ್ಕೆ ಸಿಗ್ಲಾಕತ್ತದ ಬಡವರಿಗೆ.
ರಜದ ಮೇಲೆ, ಬಲವಂತ ರಜದ ಮೇಲೆ ಕಳಿಸಿದ್ರು.
ಈಗ ಅದನ್ನು ಕೆ ಪಿ ಎಸ್ ಸಿ ಹಗರಣ ಇವೇನು ಕೆಲವೊಂದು ಅದಾವು, ಅವು ಒಂದು ಭ್ರಷ್ಟಾಚಾರದ ದೊಡ್ಡ ಕೇಂದ್ರಗಳಾಗಿಬಿಟ್ಟವು. ಹೀಗಾಗಿ ಮೀಸಲಾತಿಯ ಉದ್ದೇಶ ಏನಪ್ಪ ಅಂದರೆ, ಶ್ರೀಮಂತರಿಗೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಡೆದಿದೆ, I A S I P S ಅಧಿಕಾರಿಗಳ ಮಕ್ಕಳಿಗೂ ಮೀಸಲಾತಿ ಮುಂದುವರ್ಸ್ಬೇಕು ಅನ್ನುವಂಥದ್ದು ಮೊನ್ನೆ ಒಂದು ಕಮೆಂಟ್ ಮಾಡಿದ ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜ್ ಅವ್ರು ಕಮೆಂಟ್ ಮಾಡ್ಯಾರ. ಅಂದರೆ ಒಂದು ಯಾವ್ದಾರ ಹಂತದಾಗ ಬ ಗುಡಿಸಲಲ್ಲಿರುವಂಥ ಮ ಬಡವನಿಗೆ ಸಿಗಬೇಕು. ಈಗ ನನಗೆ ಬೇಕಾಗಿಲ್ಲ ಮೀಸಲಾತಿ, ನನ್ನ ಮಕ್ಕಳಿಗೆ ಬೇಕಾಗಿಲ್ಲ. ನೀವು ಎಲ್ಲರೂ ಆರ್ಥಿಕವಾಗಿ ಅನುಕೂಲ ಆದ್ಮೇಲೆ ನೀವು ಬಿಟ್ಟು ಕೊಡ್ಬೇಕು, ತ್ಯಾಗ ಮಾಡಬೇಕು. ಅಮ್ಮ ನಿಮ್ಗೆ ನಿಮ್ಮ ಸಮುದಾಯದಲ್ಲಿ ಬಡವದಾನ ಆಯ್ತಪ್ಪ, ನನಗೆ ದೇವ್ರು ಕೊಟ್ಟಿದ್ದಾನೆ, ನಾನು ಮೆಡಿಕಲ್ ಸೀಟ್, ನಾನು ಪೇಮೆಂಟ್ ಸೀಟ್ ತೊಗೋತೀನಿ, ನಾನು ಸ್ವಂತ ನಾನು ಬಲದ ಮೇಲೆ ನಿಂದಿರುವಂಥದ್ದು ಅಂಬೇಡ್ಕರ್ ಅವರ ಆಶೀರ್ವಾದದಿಂದ ಆಗಿದೆ. ಈ ಮುಂದಿನ ಅಂಬೇಡ್ಕರ್ ಅವ್ರು ಹೇಳಿದ್ದೇನೆ, ಕೊನೆಗೆ ಅವ್ರು ಹೇಳಿದ್ದೇನೆಂದರೆ, ಯಾವುದೇ ಸ ಪರಿಶಿಷ್ಟ ಜಾತಿಯಲ್ಲೂ ನನಗೆ ದೇ ಎಲ್ಲ ಭಗವಂತನ ದೇವರ ಒಂದು ಸಂವಿಧಾನದ ಆಶೀರ್ವಾದದಿಂದ ನಾನು ಸಿಕ್ಕ ಮೇಲೆ ನಾನು ಮತ್ತೊಬ್ಬರಿಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ಬೇಕು. ಬರೀ ನಾನೇ ನನ್ನ ಮಗ, ಈಗ ನನ್ನ ಮಗನೇ ಎಸ್ ಸಿದಿಂದ ಡಾ ಇದು ಆಗ್ತಾನೆ, ನಾಳೆ I A S ಆಗ್ತಾನೆ, I P S ಆಗ್ತಾನೆ, ಅವನು ಅವನ ಬಗ್ಗೆ ಯಾಕೆ ಕೊಡ್ಬೇಕು? ಇದು ಕೆನೆ ಪದರ ಬಗ್ಗೆನೂ ಈ ದೇಶದಲ್ಲಿ ಚರ್ಚೆ ಅಂತೂ ನಡೆದಿದೆ. ಒಟ್ಟಾರೆ ಬಡತನ ಅನ್ನೋಂಥವ್ರಿಗೆ ಅದು ಸಿಗಬೇಕು ಅನ್ನೋಂಥದ್ದು ನಮ್ಮ ಹೋರಾಟ.
ಸರ್, ನಿಮಗೆ ರಾಜಕೀಯವಾಗಿ ಸರ್ ಪಕ್ಷದಲ್ಲಿ ಸ್ಥಾನಮಾನ ವಿಚಾರವಾಗಿ
ನಾ ಏನೂ ಬೇಡೇ ಇಲ್ಲ,
ಹ್ಞೂ ಅಲ್ಲ ಅಲ್ಲ ಸರ್, ಬೇಡದೇ ಇದ್ದರೂ ಕೂಡ ಸಿಗ್ಬೋದಾಗಿತ್ತಲ್ಲ ಸರ್ ಅಂತ.
ಸರ್ ಈಗ ಮೊನ್ನೆ ಈಗ
ಕೊಡು ಕೊಡಲಿಲ್ಲ ಅಂದರೆ ಬಿಟ್ಟಾರ್ರಿ, ಮತ್ತೆ ನನ್ನಾರೇ ಬಿಟ್ಟಾರಲ್ರಿ.
ಸರ್ ಈಗ ಡೆಲ್ಲಿನಲ್ಲಿ ಮೊನ್ನೆ ಸರ್ ಡೆಲ್ಲಿನಲ್ಲಿ ಸಭೆ ಆಯಿತು
ಸ್ವತಂತ್ರ ಹಕ್ಕಿದ್ದೀನಿ ನಾನು. ಅಲ್ಲೊಂದು ಮೈಸೂರಾಗ ಒಂದು ಹಳ್ಳಿ ಹಾಕೈತಿ, ಇದು ನಾನೊಂದು ಸ್ವತಂತ್ರ ಹಾಕಿದ್ದೀನಿ ನಾನು.
ಸರ್. ಡೆ
ಯಾಕೆ ಅಲ್ಲ, ಯಾಕೆ ಸರ್ ಈ ರೀತಿ ತಾರತಮ್ಯ ತಾರತಮ್ಯಗಳು ಯಾಕೆ ಆಗ್ತದೆ ಮುಂದೆ?
ತಾರತಮ್ಯ ಎಲ್ಲದರಲ್ಲಿ ತಾರತಮ್ಯ ಸೃಷ್ಟಿ ನಿಯಮ ಐತಿ.
ಹ್ಞೂ ಕರ್ಣ ಭಾಳ ಸೂರಿದ್ದ, ಏನು ಮಾಡೋದು? ಏಕಲವ್ಯ ಮಹಾಸೂರಿದ್ದ ಅರ್ಜುನಕ್ಕಿಂತ. ಹಂಗೆ ನಾನು ಒಬ್ಬ ಏಕಲವ್ಯರದೀನಿ, ಕರ್ಣರದೀನಿ, ಏನೋ ಅದೇನೋ ತಿಳ್ಕೊಂಡಿನಿ ನಾನು.
ಅಲ್ಲ, ಬೆರಳೆ ಕೊಡುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಅಂತ.
ಮ-
ಈ ಬೆರಳು ಕೊಟ್ಟೇ ಬಿಟ್ಟಿವಲ್ರಿ, ನಮ್ಮಲ್ಲಿ ಉಳ್ದೈತೇನು?
ಹಾಂ ಸರ್,
ಎಲ್ಲ ಯೋಗ್ಯತೆ ಇದ್ರೂ ಬೆರಳ ಕೊಟ್ಬಿಟ್ಟಿವಿ, ಏನು ಮಾಡೋದು?
ಗುರುದಕ್ಷಿಣೆ
ಅಲ್ಲ,
ತ್ಯಾಗ,
ಹೋಗ್ತಾರೆ.
ಮೊನ್ನೆ ಸಭೆ ಆಯಿತು.
ತ್ಯಾಗಕ್ಕಾಗಿ ಸಿದ್ಧರಾಗಿರಿ.
ಅದು ಎಷ್ಟು ದಿವಸದ ತ್ಯಾಗ ಮಾಡೋದು?
ಹಾಂ,
ಅಲ್ಲ ಸರ್, ಮೊನ್ನೆ ಸಭೆ ಆಯಿತು
ಲೋಕಸಭೆ ಚುನಾವಣೆವರೆಗೆ ಸರ್?
ಆ ಪ್ರಭು ಶ್ರೀರಾಮಚಂದ್ರನೇ ನೋಡ್ಬೇಕಾಯ್ತು.
ಅಲ್ಲ, ಲೋಕಸಭೆ ಚುನಾವಣೆವರೆಗೆ ಮಾತ್ರನಾ ಹೈಕಮಾಂಡ್ ಹೇಳಿದ್ದು?
ಸರ್. ಸಭೆ ಸಭೆ ಆಯ್ತಲ್ಲ ಸರ್ ಮೊನ್ನೆ?
ಏನಿಲ್ಲ, ನಾ ಸಭೆ ಮಾಡಿಲ್ರಿ.
ಅಲ್ಲ, ರಾ- ಈಗ ಡೆಲ್ಲಿನಲ್ಲಿ ಸಭೆ ಆಯಿತು, ರಾಜ್ಯ ರಾಜ್ಯಾಧ್ಯಕ್ಷರ ಜೊತೆ ಸಭೆ ಆಯಿತು ಮೊನ್ನೆ.
ಯಾರು ಈಗ ಕೂತೀವಿ? ಹಾಂ, ಇಲ್ಲ, ನಾ ಸಭೆ ಭಾಗವಹಿಸಿಲ್ಲ.
ಎಲ್ಲ ಎಲ್ಲ ಸರಿ ಆಯ್ತಾ? ಎಂ ಪಿ ಚುನಾವಣೆ ಸಂಬಂಧ ಎಲ್ಲ ಸರಿ ಆಗಬೇಕು ಅಂತ
ಇಲ್ಲ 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 ಇಲ್ಲ, ಯಾವ ಎಂ ಪಿ ಎಂ ಪಿದು ಚರ್ಚೆನೇ ಆಗಿಲ್ಲ. ನಾನು ಕೆಲ್ಸಕ್ಕೆ ನಾ ಹೋಗೀನಿ, ಅವ್ರ ಕೆಲ್ಸಕ್ಕೆ ಅವ್ರು ಬಂತಾರೆ.
ಅಲ್ಲ, ಏನಾದ್ರು ಹೈಕಮಾಂಡ್ ಅವ್ರು ಏನಾದ್ರು ನಿಮಗೆ ಸೂಚನೆ ಕೊಟ್ಟರ ಅಂತ
ಯಾರು
ಇನ್ಸ್ಟ್ರಕ್ಷನ್ಸ್ ಏನೋ ಕೊಟ್ಟರು?
ಸುಮ್ಮನೆ ಅಂತ?
ಎಚ್ಚರ ಏನಾದರೂ ಮಾಡಿದ್ರೆ ಒದ್ದು ಹೊರಗಾಗ್ತದೆ ಹಿಂಗಂದಾರೇನ್ರಿ?
ಹಾಂ,
ಅಲ್ಲ, ಏನಾದ್ರು ಇದೆಯಾ ಅಂತ.
ಇನ್ನು ಕೆಲವೊಂದು ಚಾನಲ್ದವ್ರು ನಾಳೆ ಹೇಳ್ತಾರೆ, ಯತ್ನಾಳ್ಗೆ ಭಾರೀ ಎಚ್ಚರ, ಗಂಭೀರ ಎಚ್ಚರ, ಬುದುಡಿ ಹೋದ ಯತ್ನಾಳ್ ಅಂತ ಹೊಡಿತಾರೆ. ಅವ್ರ ಚಾನಲ್ದವ್ರು ಏನು ಮಾಡ್ತಾರೆ? ಅವರು ಕೆಲವೊಂದು ಹಂಗಿರ್ತಾವೆ ಹಿಂಗಿರ್ತಾವೆ. ನಾ ಯಾರಿಗೂ ಅಂಜಲ್ವಲ್ಲ, ನನಗೇನು ಅಧಿಕಾರ ಕೊಡಲಿ ಬಿಡಲಿ. ಎರಡು ಸಾವಿರ ಇಪ್ಪತ್ತ್ನಾಲ್ಕಕ್ಕೆ ಈ ದೇಶಕ್ಕೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು, ಭಾರತ ಭಾರತ ಉಳಿಬೇಕು, ಅಯೋಧ್ಯೆ ರಾಮ ಮಂದಿರ ನರೇಂದ್ರ ಮೋದಿಯವರು. ಈ ಮಂದಿ ಈ ಚುನಾವಣೆಯಲ್ಲಿ ನಾವು ನೂರಕ್ಕೆ ನೂರು ನಾಲ್ಕುನೂರು ಸೀಟ್ ಗೆಲ್ಲುವಂಥದ್ರ ಸಲುವಾಗಿ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಸೀಟ್ ಗೆಲ್ಲಕ್ಕೆ ನಾನು ಹೋರಾಟ ಮಾಡ್ತೀನಿ.
ಹಾಗಲ್ಲ ಸರ್, ಈಗ ಸಭೆ ಆದಮೇಲೆ ರಾಜ್ಯಾಧ್ಯಕ್ಷರ ಜೊತೆಗೆ ನಿಮ್ಮ ಸಂಬಂಧ ಹಾಂ, ಜೋಶಿ ಅವ್ರ ಮನೇಲಿ.
ಹಾಂ ಸರ್, ನಾವು ಸಭೆನೇ ಆಗಿಲ್ಲ. ಜೋಶಿಯವ್ರ ಮನೆಯಲ್ಲೆಲ್ಲ ಅದು ಪಾರ್ಲಿಮೆಂಟ್ನಲ್ಲಿ ನಮಗೂ ಚಾ ತರಿಸಿದ್ರು, ನಾವು ಕುಡ್ದೀವಿ, ನಮ್ಮ ಕಪ್ನಾಗ ನಾವು.